Audio Jungle. Audio Jungle.
ನಾರಾಯಣ ಗುರುಗಳ ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ಸಾಮಾಜಿಕ ಸಮಾನತೆಯನ್ನ ಉತ್ತೇಜಿಸಿದವರು ಹನುಮಂತಪ್ಪ ಹಂಪನಾಳ್ ಹೇಳಿಕೆ. ಭಾನುವಾರ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಆರ್ಯ ಈಡಿಗ ಸಮಾಜದಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದು ನೂರ ಎಪ್ಪತ್ತೊಂದನೇ ಜಯಂತ್ಯೋತ್ಸವವು ಅತಿ ವಿಜೃಂಭಣೆಯಿಂದ ನಡೆಯಿತು. ಪಟ್ಟಣದ ಮಹಾಮಾಯ ದೇವಸ್ಥಾನದಿಂದ ಸಮಾಜದ ನೂರಾರು ಮಹಿಳೆಯರು ಕುಂಭ, ಕಳಸ, ಡೊಳ್ಳು ವಾದ್ಯ ಮೇಳಗಳೊಂದಿಗೆ ನಾರಾಯಣ ಗುರುಗಳ ಭಾವಚಿತ್ರದ ಮೆರವಣಿಗೆ ನಡೆಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರು, ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯರಾದ ಹನುಮಂತಪ್ಪ ಹಂಪನಾಳ್ ಅವರು ಸುದೀರ್ಘವಾಗಿ ಮಾತನಾಡಿದರು. ನಂತರ ಸಮಾಜದ ಜಿಲ್ಲಾಧ್ಯಕ್ಷ ಕಾಶಿ ವಿಶ್ವನಾಥ ಬಿಚ್ಚಾಲಿ ಅವರು ಕೂಡ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶರಣಪ್ಪ ಈಡಗೇರಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಕೂಡ ಸುದೀರ್ಘವಾಗಿ ಮಾತನಾಡಿದರು. ನಂತರ ಈಡಿಗ ಸಮಾಜದ ತಾಲೂಕು ಅಧ್ಯಕ್ಷ ವೆಂಕಟೇಶ್ ಈಡಿಗೇರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ವೇಳೆ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಮುಖಂಡರಿಗೆ ಹಾಗೂ ಪ್ರಸೂತಿ ತಜ್ಞರಾದ ಡಾಕ್ಟರ್ ಶಿಲ್ಪಾ ಹಂಪನಾಳ್ ಹಾಗೂ ಡಾಕ್ಟರ್ ರಾಘವೇಂದ್ರ ಅವರನ್ನ ಸನ್ಮಾನಿಸಲಾಯಿತು. ಈ ವೇಳೆ ಮಹಾದೇವ ಶ್ರೀಗಳು ಆಶೀರ್ವಚನ ನೀಡಿ ಮಾತನಾಡಿದರು. ಕುಕನೂರು ಪಟ್ಟಣದಲ್ಲಿ ಬಡ ಮಕ್ಕಳಿಗೆ ಉಚಿತ ಬೋರ್ಡಿಂಗ್ ವ್ಯವಸ್ಥೆ ಕಲ್ಪಿಸಲಾಗ್ತಾ ಇದ್ದು, ಇದರ ಸದುಪಯೋಗ ಪಡೆದುಕೊಳ್ಳಿ. ಜೊತೆಗೆ ನಿಮ್ಮ ಸಮಾಜದ ಅನುಕೂಲಸ್ಥರು ತಮ್ಮ ಸಮಾಜದ ಮಕ್ಕಳ ಶಿಕ್ಷಣಕ್ಕೆ ಬೆನ್ನೆಲುಬಾಗಿ ನಿಲ್ಲುವ ಕಾರ್ಯ ಮಾಡಬೇಕು ಅಂತ ಸಂದರ್ಭದಲ್ಲಿ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ಮುರಳೀಧರ್ ಕುಲಕರ್ಣಿ, ಹನುಮಗೌಡ ಇಳ್ಗೇರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶೇಖರ್ ಇಳ್ಗೇರ್ ಪ್ರಾರ್ಥಿಸಿದರು. ಅಶೋಕ್ ಚನ್ನಪನಳ್ಳಿ ಸ್ವಾಗತಿಸಿ ವಂದಿಸಿದರು. ಸಂದರ್ಭದಲ್ಲಿ ಸಮಾಜದ ಹಿರಿಯರು, ಮುಖಂಡರು, ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಗುರುಗಳನ್ನ ಪ್ರೀತಿಯ ಚಪ್ಪಾಳೆ ಮೂಲಕ ಅಂತ ಹೇಳಿ ಅಂತ ಹೇಳ್ತಾ.
ಭೇದ ಇಲ್ಲ ಅನ್ನೋದನ್ನ ಸಾರಿದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳವರು. ಯಾಕಂದ್ರೆ ನಾವು ತಿಳ್ಕೊಳ್ಬೇಕು, ಮಹಮ್ಮದ್ ಪೈಗಂಬರ್ ಕೂಡ ಹೇಳ್ತಾರೆ ಒಬ್ಬನೇ ದೇವರು, ಬುದ್ಧ ಅದನ್ನೇ ಹೇಳ್ತಾನೆ, ಬಸವಣ್ಣ ಕೂಡ ಅದನ್ನೇ ಹೇಳ್ತಾನೆ, ಒಬ್ಬನೇ ದೇವರು ಅಂತ ಹೇಳ್ತಾನೆ. ಹಾಗಾಗಿ ಅದೇ ತತ್ವದ ಅಡಿಯಲ್ಲಿ ನಾರಾಯಣ ಗುರು ನಾವೆಲ್ಲ ನೋಡ್ಲಿಕ್ಕೆ ಸಾಧ್ಯ. ಈ ನಾಡಿನೊಳಗ ಎಸ್ ಡಿ ರಾಮುಲು ಅವರಂತವ್ರು ಇದೇ ಸಮಾಜ ಅನ್ನೋದನ್ನ ನಾವ್ ಯಾವಾಗಲೂ ಕೂಡ ನೆನಪಿಟ್ಕೊಳ್ತೇವೆ. ಒಂದೇನಂದ್ರ ಆ ಸಮಾಜ ಅದೇನಂತಾರಲ್ಲ ಎಂಡ ಮಾರ್ತ ಏನಂತಾರ ಸರಾಯಿ ಮಾರ್ತೈತಿ, ಅದು ಕುಡಿಯುದಿಲ್ಲ ಸಮಾಜದವರು. ನಾ ಕೇಳಿದೆ, ಅಲ್ಲೋ ನಿಮ್ ಮಾರು ಮಂದಿ ಯಾಕೆ ಕುಡಿದಿಲ್ಲ ಅಂದ್ರ, ಇಲ್ರಿ ನಿಮ್ಮ ತಾಯಿ.
ಮತ್ತು ಹಾಗೂ ಸಮಾಜದ ಎಲ್ಲ ಬಂಧುಗಳಿಗೂ ನಮಸ್ಕರಿಸುತ್ತಾ, ಸಮಯದ ಅಭಾವ ಬಹಳ ಇರುವುದರಿಂದ ಆದಷ್ಟು ಸಂಕ್ಷಿಪ್ತವಾಗಿ ಒಂದೆರಡು ನುಡಿಗಳನ್ನು ನುಡಿದು ನಾನು ಪೂರ್ಣ ಮಾಡುತ್ತೇನೆ. ನಿಜವಾಗಿ ಹೇಳ್ಬೇಕಂದ್ರೆ ನಾವು ಈಡಿಗರು ಮೂಲ ಅಂತ ನಾವು ಅಡವಿಯಲ್ಲಿ ಇರ್ತಕ್ಕಂಥ ಜನ. ನಾವು ಹದಿನ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಗುರುಗಳು ಅಣ್ಣ ಬಸವಣ್ಣನವರು ಕಾಲದಲ್ಲಿ ನಮ್ಮ ಗುರುಗಳು ಎಂಡದ ಮಾರಯ್ಯನವರು ಇದ್ದರು. ಕೆಲವು ನಾವು ಎಲ್ಲಿ ಕಾಡಿನಲ್ಲಿ ಇರುವ ಕಾರಣದಿಂದ ಆ ಗುರುಗಳನ್ನ ಬೆಳಕಿಗೆ ತರಲು ಆಗಲಿಲ್ಲ. ಹದಿನೆಂಟನೇ ಶತಮಾನದಲ್ಲಿ ಕೇರಳದಲ್ಲಿ ನಮ್ಮ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅಲ್ಲಿ ನಡ್ತಕ್ಕಂಥ ಸಮಾಜದ ದೌರ್ಜನ್ಯಕ್ಕೆ ಬಹಳ ನೊಂದು ನಮ್ಮ ಸಮಾಜವನ್ನು ಗಟ್ಟಿಗೊಳಿಸಲಿಕ್ಕಾಗಿ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂಬ ಒಂದು ಕಾಯಕಲ್ಪವನ್ನು ಇಟ್ಟುಕೊಂಡು ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಬಂದ ಸಂದರ್ಭದಲ್ಲಿ ನಾವು ಹೊರಗಡೆ ಬಂದೆವು. ಕ್ರಮೇಣವಾಗಿ ನಾವು ಹೊರಗಡೆಗೆ ಬರ್ತಾ ಹಳ್ಳಿಯಿಂದ ಈ ಊರುಗಳಲ್ಲಿ ಬರ್ತಾ ಸೇಂದಿ ಇಳಿಸಿ ಪ್ರಥಮವಾಗಿ ಸೇಂದಿ ಅಲ್ಲದೆ ನಮ್ಮ ಕಾಯ ಕಸುಬು ಆಯುರ್ವೇದ ಕೂಡ ಇತ್ತು. ಎದಕ್ಕಿತ್ತು ಆಯುರ್ವೇದ ಅಂತಂದ್ರೆ ನಾವು ಕಾಡಲ್ಲಿ ಇರ್ತಕ್ಕಂಥ ಒಂದು ಕಾರಣದಿಂದ ನಮ್ಮಲ್ಲಿ ಕೆಲವು ಜನಕ್ಕೆ ಅತಿಯಾದ ಊರಲ್ಲಿ ಇರ್ತಕ್ಕಂಥ ಜನರಿಗೆ ನಮ್ಮನ್ನ ನಮ್ಮನ್ನ ನಮ್ಮ ಸಮಾಜದವರನ್ನ ನಿಜವಾಗಿ ಹೇಳ್ಬೇಕಂದ್ರೆ ಊರಲ್ಲಿ.
ನಮ್ಮ ಸಮಾಜ ಬಹಳ ಸಣ್ಣ ಸಮಾಜ. ಸಣ್ಣ ಸಮಾಜ ಇದ್ರೂ ಕೂಡ ಅತಿ ಕರ್ನಾಟಕದಾಗ ಹೆಸರು ಪಡೆದಂತ ನಮ್ಮ ಸಮಾಜ. ಇಂದ ಡಾಕ್ಟರ್ ರಾಜ್ಕುಮಾರ್ ಇದ್ರು, ಅವರು ಕೂಡ ದೊಡ್ಡ ಕಲಾವಿದರು. ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೆಸರುವಾಸಿಯಾದಂತ ಇವತ್ತಿಗೂ ರಾಜ್ಕುಮಾರ್ನ ಎಲ್ಲರೂ ನೆನೆಸ್ತಾರೆ. ಅದೇ ರೀತಿ ಅವ್ರ ಮಗ ಪುನೀತ್ ರಾಜ್ಕುಮಾರ್ ಅವರು ಪ್ರತಿಯೊಂದು ಹಳ್ಳಿಯ ಕೂಡ, ಪ್ರತಿಯೊಂದು ಗ್ರಾಮದಾಗ ಕೂಡ ಅವ್ರ ಫೋಟೋ ಇಟ್ಟು ಮೆರವಣಿಗೆ ಮಾಡ್ತಾರೆ. ಯಾಕಂತಂದ್ರ ನಮ್ಮ ಜಾತಿ ಏನೈತಲ್ಲ, ಪ್ರೀತಿಯಿಂದ ಎಲ್ಲರನ್ನೂ ಅತ್ಯಂತ ಜಾತಿ. ಇಡೀ ಅಂತಂದ್ರೆ ಎಲ್ಲರನ್ನು ಹಚ್ಕೊಂತ ಜಾತಿ ಇದು. ನಮ್ದೆಲ್ಲ ವ್ಯವಹಾರ ಇರೋದು ಬರೇ ಬ್ಯಾರೆ ಜೊತೆಗೆ ಇರ್ತೈತೆ. ನಮ್ ಜಾತಿ ನಮ್ ಜಾತಿ ಒಂದು ಮನು, ಎರಡು ಮನು, ಮೂರು ಮನೆ ಇರ್ತಾವ. ಅಂತಂದ್ರೂ ಕೂಡ ನಾವೆಲ್ಲರಿಗೂ ನಮ್ಗ ಸಹಕಾರ ಮಾಡ್ತಾರೆ. ಇದೇ ನಮ್ಮ ಮಾದರಿ ನಮ್ಗ ಕುಕುಮರಾಗಿ ಯಾವ್ದು ನನ್ನಲ್ಲಿ ಶರಣಾಗ್ತಾ ಇರಲಿ, ಯಾವುದೇ ಕಾರ್ಯಕ್ರಮದಲ್ಲಿ ಏ ಹನುಮಂತಪ್ಪ ವೇದಿಕೆ ಮೇಲೆ ನಿಲ್ಲಿಸ್ತಾರ ಮತ್ತು ನನ್ನ ಭಾಷಣ ಮಾಡಕ್ಕೆ ಅವಕಾಶ ಕೊಡ್ತಾರೆ. ಅವರಿಂದ ನಾವು ಭಾಷಣ ಕಲ್ತಿದ್ದು. ಅದೇ ರೀತಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಮಾಜಿ ಮಂತ್ರಿಗಳಾದ ಶ್ರೀಮನ್ ಹಾಲಪ್ಪ ಆಚಾರ್ಯ ಅವರು ನನಗೂ ಮತ್ತು ಶರಣಪ್ಪರಿಗೆ ಒಳ್ಳೆಯ ಒಂದು ಅವಕಾಶ ಕೊಟ್ಟರು. ನಾವು ಒಂದನೇ ಅಂದ್ರೂ ಕೂಡ ಅವರು ಒಂದು ಆಶೀರ್ವಾದದಿಂದ, ಜನರ ಒಂದು ಆಶೀರ್ವಾದದಿಂದ ಒಂದು ಪಟ್ಟಣ ಪಂಚಾಯತಿ ಮೆಂಬರ್ ಆಗಿ ಅವರು ತಾಲೂಕ್ ಪಂಚಾಯತಿ ಮೆಂಬರ್ ಆದ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ.
ನಮ್ಮನ್ನ ಯಾರು ಕುಡ್ಸಕ್ಕಾಗಲ್ಲ, ಯಾಕಂದ್ರೆ ಸ್ವಲ್ಪ ಮಂದಿ ಇದ್ದಾರ ನಾವು. ಇವತ್ತು ಜಾತಿ ಜನಾಂಗ ಎಲ್ಲಾ ಜಾತಿ ಎಣಿಕೆ ಮಾಡ್ತಾರ. ಏ ಈ ಜಾತಿ ಇಷ್ಟೈತೆ, ಈ ಜಾತಿ ಇಷ್ಟೈತೆ, ಈ ಜಾತಿ ಇಷ್ಟೈತೆ ಅಂತ. ನಾವು ಯಾವ ಜಾತಿಗೂ ಸೀಮಿತ ಆದಾರಲ್ಲ, ಯಾವ ಜಾತಿಗೂ ಸೀಮಿತ ಆದಾರಲ್ಲ. ನಾವೆಲ್ಲ ಪರ ಅವಲಂಬಿಗಳು, ಎಲ್ಲಾ ಜಾತಿಗಳನ್ನು ಬಾಂಧವ್ಯ ಹೊಂದಿರ್ತಕ್ಕಂಥ ಸಮಾಜ ನಮ್ಮ.
ಒಂದು ತತ್ವ ಸಿದ್ಧಾಂತವನ್ನು ನಾವು ಕೂಡ ಪರಿಪಾಲಿಸೋಣ. ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವ ಮುಖಾಂತರ ಈ ದಿವಸ ನಾವೇನಾಗಿದ್ವಿ ಅಂದ್ರೆ ಹಳ್ಳದಲ್ಲಿ ನಮ್ಮ ಸಮಾಜ ಇತ್ತು. ಯಾವತ್ತೂ ಊರಿನ ಜನ ಅಂತಿದ್ರು, ಕೆರೆಗೆ ಒಂದು ಬಿಳೆ ಅಕ್ಕಿಗೆ ಒಂದು ಕೆರೆಯಲ್ಲಂತ, ಈಳಿಗೆಗೆ ಒಂದು ಊರಲ್ಲ ಅಂತೇಳಿ ಶಾಸ್ತ್ರನ ಇತ್ತು. ಅದನ್ನೆಲ್ಲ ಬದಿಗೊತ್ತಿ ಈಗಿನ ಸಂದರ್ಭದಲ್ಲಿ ಎಲ್ಲಾ ಮಕ್ಕಳು ಕೂಡ ಶಿಕ್ಷಣವಂತರಾಗುವಂತ ಒಂದು ಅವಕಾಶ ಐತಿ. ಈ ಒಂದು ಅವಕಾಶವನ್ನು ಎಲ್ಲರೂ ಒಂದು ಸದುಪಯೋಗ ಪಡಿಸಿಕೊಂಡು ನಾವು ಮೊದಲು ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ನಮ್ಮ ಸಮಾಜದ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ನಾವು ಸಬಲರಾಗೋಣ. ಯಾಕಂದ್ರ ರಾಜಕೀಯದಲ್ಲಿ ನಾವು ಬೆಳೆದಾಗ ಮಾತ್ರ ನಮ್ಮ ಸಮಾಜ ಹೊರ ಬರ್ತಾ, ಆರ್ಥಿಕವಾಗಿ ಬೆಳೆದಾಗ ಮಾತ್ರ ನಮ್ಮ ಸಮಾಜ ಹೊರ ಬರ್ತಾ. ಅದರ ಜೊತೆಗೆ ಶಿಕ್ಷಣದಿಂದ ನಾವು ಮೇಲೆ ಎತ್ತಿದಾಗ ಮಾತ್ರ ನಾವು ನಮ್ಮ ಸಮಾಜ ಒಂದು ಮೇಲ್ಪಂಕ್ತಿಯಲ್ಲಿ ಇರುತ್ತಾ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಗೆ ಯಾವತ್ತು ರಾಜಕೀಯವಾಗಿ ಸನ್ಮಾನ್ಯ ಶ್ರೀ ಹಾಲಪ್ಪಾಚಾರ್ಯ ಅವರು ನನ್ನನ್ನು ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಅಪ್ಪನವರನ್ನ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತು ಎಲ್ಲರ ಜೊತೆಗೆ ಅವರು ನಮ್ಮನ್ನು ಬೆಳೆಸುವಂತ ಕಾರ್ಯ ಅವ್ರ ಕಡೆಯಿಂದ ಆಯಿತು. ಅದ್ರ ಜೊತೆಗೆ ಮಾನ್ಯ ರಾಯರೆಡ್ಡಿ ಸಾಹೇಬರು ಬರ್ಬೇಕಾಯ್ತು, ಅವರು ಕೂಡ ಬಂದಿಲ್ಲ. ಅವರು ಕೂಡ ನಮ್ಮ ಬೆಳೆಸುವಂತ ಕಾರ್ಯ ಕಾರ್ಯ ಅವ್ರ ಕಡೆಯಿಂದ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಮಗೆ.